ಆಸ್ತಿ ವಿಚಾರಕ್ಕಾಗಿ ಸಹೋದರಿಯ ಗಂಡನ ಕುಟುಂಬದವರನ್ನ ಭೀಕರವಾಗಿ ಹತ್ಯೆ ಮಾಡಿದ ಆರೋಪಿಗಳಿಗೆ ಜಿಲ್ಲಾ ನ್ಯಾಯಾಲಯ ಮರಣದಂಡನೆ ನೀಡುವ ಮೂಲಕ ಕಠಿಣ ಶಿಕ್ಷೆ ವಿಧಿಸಿದೆ. ಆ ಬಗೆಗಿನ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಹೌದು, ಭಟ್ಕಳ ತಾಲೂಕಿನಲ್ಲಿ ಕಳೆದ 2023ರ ಫೆಬ್ರವರಿ 24ರಂದು ಭೀಕರ ಹತ್ಯಾಕಾಂಡ ನಡೆದಿತ್ತು. ಹಾಡವಳ್ಳಿಯ ಓಣಿಬಾಗಿಲು ಗ್ರಾಮದಲ್ಲಿ ತೋಟದ ಮನೆಯೊಂದರಲ್ಲಿ ವಾಸವಿದ್ದ ಶಂಭು ಭಟ್ಟ, ಆತನ ಪತ್ನಿ ಮಾದೇವಿ ಭಟ್ಟ, ಮಗ ರಾಘು ಭಟ್ಟ ಹಾಗೂ ಸೊಸೆ ಕುಸುಮಾ ಭಟ್ ಎನ್ನುವವರನ್ನ ಭೀಕರವಾಗಿ ಹತ್ಯೆ ಮಾಡಲಾಗಿತ್ತು. ಒಂದೇ ಕುಟುಂಬದ ನಾಲ್ವರ ಹತ್ಯೆ ಇಡೀ ಉತ್ತರ ಕನ್ನಡ ಜಿಲ್ಲೆಯನ್ನ ಬೆಚ್ಚಿ ಬೀಳಿಸಿದ್ದು, ತನಿಖೆಗೆ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಭಟ್ಕಳ ಡಿವೈಎಸ್ಪಿ ನೇತೃತ್ವದಲ್ಲಿ 3 ತಂಡಗಳನ್ನು ರಚಿಸಿ ಹತ್ಯೆಯ ಆರೋಪಿಗಳನ್ನ ಬಂಧಿಸಲು ಕಾರ್ಯಾಚರಣೆಗೆ ಇಳಿದಿದ್ದರು. ಇನ್ನು ತನಿಖೆಗೆ ಇಳಿದ ಪೊಲೀಸರು ಮನೆಯ ಸೊಸೆಯಾಗಿದ್ದ ವಿದ್ಯಾ ಭಟ್ ಎನ್ನುವವರ ಸಹೋದರ ವಿನಯ ಭಟ್ ಹಾಗೂ ತಂದೆ ಶ್ರೀಧರ ಭಟ್ ಎನ್ನುವವರು ಕೊಲೆ ಮಾಡಿರುವುದು ಬೆಳಕಿಗೆ ಬಂದಿದ್ದರಿಂದ ಅವರಿಬ್ಬರನ್ನ ಬಂಧಿಸಿದ್ದರು. ಆಸ್ತಿ ವಿಚಾರದಲ್ಲಿ ಕೊಲೆ ನಡೆದಿರುವುದು ತನಿಖೆ ವೇಳೆ ಬೆಳಕಿಗೆ ಬಂದಿದ್ದು, ಈ ಸಂಬಂಧ ಜಿಲ್ಲಾ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದಿತ್ತು. ಇನ್ನು ಜಿಲ್ಲಾ ನ್ಯಾಯಾಧೀಶ ಡಿಎಸ್ ವಿಜಯಕುಮಾರ್ ವಿನಯ ಭಟ್ ಎನ್ನುವ ಆರೋಪಿಗೆ ಮರಣದಂಡನೆ ಹಾಗೂ ಆತನ ತಂದೆ ಶ್ರೀಧರ್ ಭಟ್ ಎಂಬಾತನಿಗೆ ಜೀವಾವಧಿ ಶಿಕ್ಷೆ ನೀಡಿ ಆದೇಶಿಸಿದ್ದಾರೆ.
ರಾಘವೇಂದ್ರ ಭಟ್ ಇವರಿಗೆ ಎರಡು ಚಿಕ್ಕ ಮಕ್ಕಳು ಇದ್ದಾರೆ ಹಾಗೂ ಅವರ ಕುಟುಂಬ ಸರ್ವನಾಶ ಆಗಿದೆ. ಯಾರು ಆ ಮನೆಯಲ್ಲಿ ಈಗ ವಾಸ್ತವ್ಯ ಇಲ್ಲ. ಮೃತನ ಮಗಳಾದಂತಹ ಜಯ ಅಡಿಗ ಇವರ ಆಶ್ರಯದಲ್ಲಿ ಮೃತ ರಾಘವೇಂದ್ರ ಭಟ್ ಇವರ ಮಕ್ಕಳು ಈಗ ದೊಡ್ಡಾಗ್ತಾ ಇದ್ದಾರೆ. ಮತ್ತೆ ಇದರಲ್ಲಿ ಇನ್ನೊಂದು ಮುಖ್ಯ ಅಂಶ ಈ ಪ್ರಕರಣದಲ್ಲಿ ಆಗಿತ್ತು ಅಂತ ಹೇಳಿದ್ರೆ, ಪ್ರಕರಣದ ಪ್ರಮುಖ ಸಾಕ್ಷಿ ತಿಮ್ಮಪ್ಪ ಗೊಂಡ ಇವರಿಗೆ ಸಾಕ್ಷಿ ಸಂರಕ್ಷಣಾ ಕಮಿಟಿಯಿಂದ ಆತನಿಗೆ ನಾವು ಭದ್ರತೆಯನ್ನು ನೀಡಲಾಗಿತ್ತು. ಆತ ಮಾನ್ಯ ನ್ಯಾಯಾಲಯದಲ್ಲಿ ಅಭಿಯೋಜನೆಯ ಪರವಾಗಿ ಸಾಕ್ಷ್ಯವನ್ನು ನುಡಿದ ಕಾರಣ ಆತನಿಗೆ ಸಾಕ್ಷಿ ನೀಡುವುದಕ್ಕಿಂತ ಮೊದಲು ಹಾಗೂ ಸಾಕ್ಷಿ ನೀಡಿದ ನಂತರ ಸಹ ಆತನಿಗೆ ನಾವು ಇದು ಪೊಲೀಸ್ ಇಲಾಖೆಯಿಂದ ಸಂರಕ್ಷಣೆಯನ್ನು ನೀಡಲಾಗಿದೆ. ಇದು ಈ ಕೇಸಿನ ತೀರ್ಪು, ಇವತ್ತಿನ ತೀರ್ಪು.
ಮೇಡಮ್, ಈಗ ನಮ್ಮ ಜಿಲ್ಲೆಯಲ್ಲಿ ಮರಣದಂಡನೆ ಎಷ್ಟು ಜನರಿಗೆ ಇಲ್ಲಿವರೆಗೆ ಆಗಿದೆ?
ನನಗೆ ಈಗ 2004ರಿಂದ ಈಚೆಗೆ ಆಗಿದ್ದು ಇದೇ ಫಸ್ಟ್ ಟೈಮ್ ಅಂತ ಹೇಳಿದ್ರೆ, ಅದಕ್ಕಿಂತ ಮೊದಲಿನ ಇತಿಹಾಸ ನನಗೆ ಅಷ್ಟು ಗೊತ್ತಿಲ್ಲ. ಇಂಥ ಭೀಕರವಾದ ಹತ್ಯೆ ಪ್ರಕರಣ ಈ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಬ್ಬನೇ 3 ಜನರ ಕೊಲೆ ಆರೋಪ ಮಾಡಿದ್ದು ದಾಖಲೆ, ಅದನ್ನು ಸಹ ಹೊಸದೇ.
ನಾಲ್ಕು
ಈಗ ಒಂದು ಕದ್ರದಲ್ಲಿ ಆಗಿತ್ತು, ಇನ್ನೂ ಅದು ಜಜ್ಮೆಂಟ್ ಆಗಿಲ್ಲ.
ನಾಲ್ಕು ಅವನೊಂದು.
ಬಟ್ ಈಗ ರೀಸೆಂಟ್ ಆಗಿ ಇದು ಆಗಿದ್ದು. ಈ ಪ್ರಕರಣಕ್ಕೆ ತನಿಖಾ ನಮಗೆ ಅಭಿಯೋಜನೆಯಿಂದ ಇವರು ಎರಡು ದೀಪಕ ನಾಯ್ಕ ಮತ್ತೆ ಇವರು ನಮ್ಮ ರಾಮಚಂದ್ರ
ಕಜ್ಜಿದೋಣಿ
ಕಜ್ಜಿದೋಣಿ ಅವರು ನನಗೆ ಕೋರ್ಟ್ ಮಾನಿಟರ್ ಆಗಿ ಕೆಲಸ ನಿರ್ವಹಿಸಿದ್ರು. ನಮ್ಮ ಪೊಲೀಸ್ ಅಧೀಕ್ಷಕ, ಉತ್ತರ ಕನ್ನಡ ಪೊಲೀಸ್ ಅಧೀಕ್ಷಕರ ಹಿಂದಿನ ಅಧೀಕ್ಷಕರಾದ ವಿಷ್ಣುವರ್ಧನ್ ಸರ್ ಮತ್ತೆ ಈಗಿನ SP ಅವರಾದ ಶ್ರೀ ನಾರಾಯಣ್ ಎಸ್ ನಾರಾಯಣ್ ಸರ್ ನಮಗೆ ಈ ಪ್ರಕರಣ ನಡೆಸುವಲ್ಲಿ ಕೋರ್ಟಿಗೆ ನಮಗೆ ಮಾರ್ಗದರ್ಶನ ನೀಡಿದರು. ಹಾಗೂ ಅವರ ಮಾನಿಟರಿಂಗ್ನಲ್ಲಿ ನಾವು ಈ ಕೇಸನ್ನು, ಅಂದರೆ ಒಂದೊಂದು ಕೇಸ್ಗೆ ಒಂದೊಂದು ಮಾನಿಟರಿಂಗ್ ಆಫೀಸರ್ ಇರ್ತಾರೆ. ಸೊ ಈ ಕೇಸ್ಗೆ ನಮ್ಮ SP ಅವರು ಮಾನಿಟರಿಂಗ್ ಆಫೀಸರ್ ಆಗಿದ್ದರು. ಸಕಾಲದಲ್ಲಿ ಎಲ್ಲ ಸಾಕ್ಷಿಗಳನ್ನ ಮಾನ್ಯ ನ್ಯಾಯಾಲಯಕ್ಕೆ ಅವರು ಹಾಜರು ಮಾಡಿದ್ರು. There is no delay, ಡಿಲೇನೇ ಆಗಿಲ್ಲ ಈ ಕೇಸ್ನಲ್ಲಿ. ನಾವೆಲ್ಲರನ್ನ ಒಂದರ ಹಿಂದೆ 2023ರಲ್ಲಿ ಆದ ಘಟನೆ ನಂತರ ನಾವು ಪ್ರಾಸಿಕ್ಯೂಷನ್ ಸ್ಟಾರ್ಟ್ ಮಾಡಿದ್ದು ಸೆಪ್ಟೆಂಬರ್
3 4 4 9.
4, ಸೆಪ್ಟೆಂಬರ್ 4, 2023ರಲ್ಲಿ ಸಾಕ್ಷಿ ವಿಚಾರಣೆ ಪ್ರಾರಂಭವಾಗಿತ್ತು. ಅದರ ನಂತರ ನಾವು ವಿದೌಟ್ ಎನಿ ಬ್ರೇಕ್ ನಾವು ಈ ಕೇಸನ್ನು ನಡೆಸಿದ್ವಿ. ಹಾಗೆ ನಾನು ಹೇಳಿದಾಗೆ 71 ಸಾಕ್ಷಿಗಳನ್ನು ನಾವು ವಿಟ್ನೆಸ್ ತುಂಬ ಇದ್ದರು, ಬಟ್ ನಾನು I had examined 71 witnesses before the court. And more ಅಂದರೆ ಇದರಲ್ಲಿ 71ಕ್ಕೆ 71 ಏನು ನನ್ನ ಸ್ವತಂತ್ರ ಸಾಕ್ಷಿದಾರರಿದ್ದರು ಎಲ್ಲರೂ ಕೇಸಿಗೆ ಸಪೋರ್ಟ್ ಮಾಡಿದ್ರು. ಯಾರೂ ಈ ಕೇಸ್ನಲ್ಲಿ ಹೊಸ್ಟೈಲ್ ಆಗಿಲ್ಲ. ಎಲ್ಲ ಸಾಕ್ಷಿದಾರರು ನಮ್ಮ ಅಭಿಯೋಜನೆ ಪ್ರಕರಣಕ್ಕೆ ಬೆಂಬಲವನ್ನು ಸೂಚಿಸಿದರು ಮತ್ತು ಎಲ್ಲ ಅಧಿಕಾರಿ ವರ್ಗದವರು ನಮಗೆ ಒಳ್ಳೆಯ ಕೋಆಪ್ರೇಷನ್, ಪೊಲೀಸ್ ಡಿಪಾರ್ಟ್ಮೆಂಟ್ ಎಸ್ಪೆಷಲಿ ನಮಗೆ ಒಳ್ಳೆಯ ಕೋಆಪ್ರೇಷನ್ ಈ ಪ್ರಕರಣಕ್ಕೆ ನಮಗೆ ಸಿಕ್ಕಿದೆ. ಸರ್, ಈಗ ಮೃತ ಶಂಭು ಭಟ್ ರವರಿಗೆ ಎರಡು ಗಂಡು ಮಕ್ಕಳು. ಒಂದು ಹಿರಿಯ ಮಗ ಶ್ರೀಧರ್ ಭಟ್ ಮೊದಲೇ ಕಿಡ್ನಿ ಸಮಸ್ಯೆಯಿಂದ ಮೃತಪಟ್ಟಿದ್ದ. ಈಗ ಎರಡನೇ ಮಗ ರಾಘವೇಂದ್ರ ಆಗಿದ್ದ. ಸೊ ರಾಘವೇಂದ್ರ ಮತ್ತೆ ಅವನ ಹೆಂಡತಿ ಕುಸುಮ, ಮತ್ತೆ ಶಂಭು ಭಟ್ ಮತ್ತೆ ಅವರ ಹೆಂಡತಿ ಮಹಾದೇವಿ, ಅವ್ರ ನಾಲ್ಕು ಜನರ ಕೊಲೆ ಆಗಿದೆ. ಈ ಮೃತ ಶಂಭು ಭಟ್ರಿಗೆ ಎರಡು ಚಿಕ್ಕ ಮಕ್ಕಳಿದ್ದಾರೆ. ಅವರನ್ನ ಶಂಭು ಭಟ್ರವರ ಮಗಳು ಜಯ ಅಡಿಗ ಇವರ ಸಂರಕ್ಷಣೆಯಲ್ಲಿ ಅವರು.
ಇನ್ನು ಕೊಲೆಯಾದ ಶಂಭು ಭಟ್ ಹಿರಿಯ ಮಗನ ಜೊತೆ ವಿದ್ಯಾ ಭಟ್ ಎಂಬಾಕೆ ಮದುವೆಯಾಗಿರುತ್ತಾಳೆ. ಕ್ಯಾನ್ಸರ್ನಿಂದ ಆತ ಮೃತಪಟ್ಟಿದ್ದು, ಇದಾದ ನಂತರ ಆಸ್ತಿಗಾಗಿ ವಿದ್ಯಾ ಭಟ್ ಕೊಲೆಯಾದ ಶಂಭು ಭಟ್ಗೆ ಒತ್ತಾಯ ಮಾಡಲು ಮುಂದಾಗಿರುತ್ತಾಳೆ. ಶಂಭು ಭಟ್ ಬಳಿ ಸುಮಾರು 6 ಎಕರೆ ಅಡಿಕೆ ತೋಟವಿದ್ದು, ತೋಟದಲ್ಲಿ ಪಾಲು ಕೊಡುವ ವಿಚಾರದಲ್ಲಿ ವಿದ್ಯಾ ಭಟ್ ಕುಟುಂಬ ಹಾಗೂ ಶಂಭು ಭಟ್ ಕುಟುಂಬದ ನಡುವೆ ಗಲಾಟೆ ನಡೆಯುತ್ತಿತ್ತು. ಕೊಲೆಯಾದ ಶಂಭು ಭಟ್ ಅಂತಿಮವಾಗಿ 1.9 ಎಕರೆ ತೋಟವನ್ನ ವಿದ್ಯಾ ಭಟ್ಗೆ ನೀಡಿದ್ದರು. ಗಲಾಟೆ ಮಾತ್ರ ಮುಂದುವರೆದಿತ್ತು. ಇನ್ನು ವಿದ್ಯಾ ಭಟ್ಗೆ ನೀಡಿದ್ದ ತೋಟವನ್ನ ಸಹೋದರ ವಿನಯ್ ಭಟ್ ನೋಡಿಕೊಳ್ಳುತ್ತಿದ್ದ. ಫೆಬ್ರವರಿ 24ರ ಮಧ್ಯಾಹ್ನ ತಂದೆ ಶ್ರೀಧರ್ ಭಟ್ ಜೊತೆ ತೋಟಕ್ಕೆ ಆಗಮಿಸಿದ ವೇಳೆಯಲ್ಲಿ ಮತ್ತೆ ಗಲಾಟೆ ನಡೆದಿತ್ತು. ಈ ಗಲಾಟೆ ತಾರಕಕ್ಕೆ ಏರಿ ಮನೆಯಲ್ಲಿದ್ದ ನಾಲ್ವರನ್ನ ವಿನಯ ಭಟ್ ಹಾಗೂ ಆತನ ತಂದೆ ಶ್ರೀಧರ್ ಭಟ್ ಕೊಚ್ಚಿ ಕೊಲೆ ಮಾಡಿದ್ರು. ಇನ್ನು ಪ್ರಕರಣದಲ್ಲಿ ಆರೋಪಿಗೆ ಮರಣದಂಡನೆ ನೀಡಿರುವುದಕ್ಕೆ ಮೃತರ ಕುಟುಂಬ ಇದು ನ್ಯಾಯಕ್ಕೆ ಸಿಕ್ಕ ಜಯ ಎಂದು ಹೇಳಿದ್ದಾರೆ.
ಇದ್ದಾರೆ. ಅದರ ಪ್ರಕಾರ ನಾನು 10 ಕೇಸ್ ತಗೊಂಡಿದ್ದೀನಿ, ನಮ್ಮ SP ಸಾಹೇಬರು 10 ತಗೊಂಡಿದ್ದಾರೆ. 10 ಕೇಸ್ನಲ್ಲಿ ಇದು ಒಂದು ಕೇಸು ಇವಾಗ ಕನ್ವಿಕ್ಷನ್ ಆಗಿರೋದು. ಇದರಲ್ಲಿ ನಮ್ಮ PP madam ಅವರು ಭಾಳ ಎಫರ್ಟ್ಸ್ ಮಾಡಿದ್ದಾರೆ. ಅವ್ರು ಕೇಳಿರೋಂಥ ಎಲ್ಲ ಸಾಕ್ಷಿಗಳನ್ನು ನಮ್ಮ ಪೊಲೀಸ್ ಸಿಬ್ಬಂದಿ ಒದಗಿಸಿದ್ದಾರೆ. ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ನ್ಯಾಯಾಲಯದಲ್ಲಿ ಬಿಟ್ಟು ಮೇಡಮ್ ಅವರು ಆ ಕೇಸ್ ನಡೆಸಿರೋದ್ರಿಂದ ಕನ್ವಿಕ್ಷನ್ ಆಗಿದೆ. ಇದು 2-3 ಸರಿ ಮೇಡಮ್ ಅವ್ರ ಜೊತೆಗೆ ನಾನು ಸಹ, ನನಗೂ ಹೇಳಿ ಕಳಿಸಿದ್ರು, ಕೇಸು ಬನ್ನಿ, ಇದು ಈ ಥರ ಚೆನ್ನಾಗಿ ಬರ್ತಾ ಇದೆ ಅಂತೇಳಿ. ನಾವು ಬಂದು ಮೇಡಮ್ ಹತ್ರ ಡಿಸ್ಕಷನ್ ಮಾಡಿ ಈ ಕೇಸ್ನ ಒಂದು ಒಳ್ಳೆ ಒಂದು ಫಲಿತಾಂಶನ ಮೇಡಮ್ ಅವರು ಈಗಾಗಲೇ ಕೊಟ್ಟಿದ್ದಾರೆ. ಇದು ಒಂದು ಮಾರ್ಗಸೂಚಿ ಇದ್ದಂಗೆ, ಈ ಥರ ತಪ್ಪು ಮಾಡಿದ್ರೆ ಇಷ್ಟು ಘೋರ ಶಿಕ್ಷೆನೂ ಸಹ ಆಗ್ತದೆ ಅಂತೇಳಿ ಮಾನ್ಯ ನ್ಯಾಯಾಲಯ ಕಠಿಣ ಶಿಕ್ಷೆಯನ್ನು ಘೋಷಣೆ ಮಾಡಿದೆ. ನಾವು ನಮ್ಮ ಇಲಾಖೆ, ನಮ್ಮ ಏನು ಕೋರ್ಟ್ ಮಾನಿಟರಿಂಗ್ ಬರ್ತಾ ಇದ್ದಾರೆ, SP ಸಾಹೇಬರು ಈಗಾಗಲೇ ಅವರಿಗೆ ಬಹುಮಾನ ಕೊಡಬೇಕಂತ ತೀರ್ಮಾನ ಆಗಿದೆ. 30ನೇ ತಾರೀಕು ಅವ್ರಿಗೆ ಬಹುಮಾನ ಕೊಡ್ತಾರೆ. ಅದೇ ಥರ ನಾನು ನಮ್ಮ PP madam ಅವ್ರಿಗೆ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ.
ಕೊಲೆ ಸಂದರ್ಭದಲ್ಲಿ ರಾಘು ಭಟ್ ಹಾಗೂ ಕುಸುಮಾ ಭಟ್ ಅವರ ಇಬ್ಬರು ಮಕ್ಕಳು ಮನೆಯಲ್ಲಿ ಇಲ್ಲದಿದ್ದರಿಂದ ಇಬ್ಬರೂ ಬದುಕುಳಿದಿದ್ದರು. ಭಟ್ಕಳದಲ್ಲಿ ನಡೆದಿದ್ದ ಈ ಘಟನೆ ಇಡೀ ಜಿಲ್ಲೆಯಲ್ಲಿ ಸಾಕಷ್ಟು ಸಂಚಲನ ಮೂಡಿಸಿತ್ತು. ಸದ್ಯ ನ್ಯಾಯಾಲಯ ತ್ವರಿತಗತಿಯಲ್ಲಿ ವಿಚಾರಣೆ ನಡೆಸಿ ಆರೋಪಿಗಳಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಿದೆ. ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟ ತಂದೆ ಮಗನಿಗೆ ನ್ಯಾಯಾಲಯ ತಕ್ಕ ಶಿಕ್ಷೆಯೇ ನೀಡಿದ್ದು, ಅಪರಾಧ ಪ್ರಕರಣದಲ್ಲಿ ತೊಡಗುವವರಿಗೆ ಈ ಪ್ರಕರಣ ಎಚ್ಚರಿಕೆಯ ಗಂಟೆಯಾದಂತಾಗಿದೆ. Canara Plus News, Karwar.